Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಶಿಕ್ಷಣದ ಮೂಲಕ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಜೊತೆ ಜೊತೆಗೆ ಪತಿತರಿಂದ ಪಾವನರಾಗುವಂತಹ ಮಾರ್ಗದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಇದೇ ಆತ್ಮಿಕ ಸೇವೆಯನ್ನು ನೀವೀಗ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಂತ್ರವನ್ನು ನೆನಪಿನಲ್ಲಿ ಇಟ್ಟುಕೊಂಡರೆ ನೀವು ಪಾಪಕರ್ಮದಿಂದ ಸುರಕ್ಷಿತರಾಗುತ್ತೀರಾ? ಉತ್ತರ: ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ ಅನ್ನುವ ಮಂತ್ರವನ್ನು ಪರಮಾತ್ಮ ತಂದೆ ನೀಡಿದ್ದಾರೆ. ಇದೇ ಮಂತ್ರವನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈಗ ನೀವು ನಿಮ್ಮ ಕರ್ಮೇಂದ್ರಿಯದ ಮೂಲಕ ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ಕಲಿಯುಗದಲ್ಲಿ ಎಲ್ಲರ ಮೂಲಕ ಪಾಪದ ಕರ್ಮ ನಡೆಯುತ್ತಿರುತ್ತದೆ. ಆದ್ದರಿಂದ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ಗುಣವೇ ನಂಬರ್ ಒನ್ ಗುಣ ಆಗಿದೆ. Omshanti. ಮಕ್ಕಳಾದ ನೀವು ಯಾರ ಸಮ್ಮುಖದಲ್ಲಿ ಕುಳಿತಿದ್ದೀರಾ? ನಾನು ಪತಿತ ಪಾವನ ಆದಂತಹ, ಸರ್ವರ ಸದ್ಗತಿದಾತ ಆದಂತಹ ಬೇಹದ್ದಿನ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇನೆ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಬಲೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಇದ್ದಾರೆ. ಆದರೂ ಕೂಡ ನೀವು ಶಿವತಂದೆಯನ್ನೇ ನೆನಪು ಮಾಡಬೇಕು. ಯಾವ ಮನುಷ್ಯರು ಸರ್ವರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು ಎಂದು ಈಗ ಮಕ್ಕಳಿಗೆ ಗೊತ್ತಿದೆ. ಆತ್ಮರಾದ ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ತಂದೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಪುನಃ ನಿಮಗೆ ಖುಷಿ ಕೂಡ ಇರಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ನರಕದ ನಿವಾಸಿಗಳಿಂದ ನಾವೀಗ ಸ್ವರ್ಗದ ನಿವಾಸಿಗಳಾಗುತ್ತಿದ್ದೇವೆ. ಬಹಳ ಸಹಜವಾದ ಮಾರ್ಗ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗಿದೆ. ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸ್ವಯಂನಲ್ಲಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾರದನ ಉದಾಹರಣೆ ಕೂಡ ಇದೆ ತಾನೆ. ಇದೆಲ್ಲ ಕೇವಲ ಕಥೆಯಾಗಿದೆ. ಜ್ಞಾನದ ಸಾಗರ ತಂದೆ ಜ್ಞಾನವನ್ನು ನೀಡುತ್ತಾರೆ. ಜ್ಞಾನದ ಸಾಗರ ತಂದೆ ಎಷ್ಟೆಲ್ಲಾ ಜ್ಞಾನವನ್ನು ನೀಡಿದ್ದಾರೋ ಆ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ಉದಾಹರಣೆಯನ್ನು ಕೊಟ್ಟು ಕಥೆಯನ್ನು ಹೇಳುತ್ತಾರೆ.
ಎಲ್ಲಾ ಮಾತು ಪರಮಾತ್ಮ ತಂದೆ ತಿಳಿಸಿರುವಂತಹ ಜ್ಞಾನದ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ಕೇವಲ ಆ ಜ್ಞಾನದ ಮಾತಿನ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಆಮೆಯ ಉದಾಹರಣೆಯನ್ನು ಸನ್ಯಾಸಿಗಳು ಹೇಳುತ್ತಾರೆ, ಸರ್ಪದ ಉದಾಹರಣೆಯನ್ನು ಹೇಳುತ್ತಾರೆ, ಭ್ರಮರಿಯ ಉದಾಹರಣೆಯನ್ನು ಹೇಳುತ್ತಾರೆ. ಆದರೆ ಅವರು ಸ್ವಯಂ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನೀಡಿರುವಂತಹ ಉದಾಹರಣೆಯನ್ನು ಪುನಃ ಭಕ್ತಿ ಮಾರ್ಗದಲ್ಲಿ ಸನ್ಯಾಸಿಗಳು ರಿಪೀಟ್ ಮಾಡುತ್ತಾರೆ. ಹಿಂದೆ ಏನು ಆಗಿ ಹೋಗಿದೆಯೋ ಅದರ ಬಗ್ಗೆ ಭಕ್ತಿ ಮಾರ್ಗದಲ್ಲಿ ಭಕ್ತಿಯನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಪ್ರಾಕ್ಟಿಕಲ್ನಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ನಂತರ ಪುನಃ ಅದರ ಬಗ್ಗೆ ಗಾಯನ ನಡೆಯುತ್ತದೆ. ಬಲೆ ದೇವತೆಗಳ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ ಅಥವಾ ಭಗವಂತ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ನೀವೀಗ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಪಡೆದುಕೊಂಡು ನೀವು ಪತಿತರಿಂದ ಪಾವನರಾಗುತ್ತೀರಾ ಮತ್ತು ಪತಿತರಿಗೆ ಪಾವನ ಆಗುವಂತಹ ಮಾರ್ಗದ ಬಗ್ಗೆ ನೀವು ತಿಳಿಸುತ್ತೀರಾ. ಇದೇ ನಿಮ್ಮ ಮುಖ್ಯವಾದ ಆತ್ಮಿಕ ಸೇವೆಯಾಗಿದೆ. ಮೊಟ್ಟ ಮೊದಲು ಯಾರೇ ಆತ್ಮರು ಸಿಕ್ಕರೂ ಕೂಡ ಅವರಿಗೆ ಆತ್ಮದ ಜ್ಞಾನವನ್ನು ನೀಡಬೇಕು. ನೀವು ಆತ್ಮ ಆಗಿದ್ದೀರಾ ಎಂದು ಎಲ್ಲರಿಗೂ ಮೊದಲು ತಿಳಿಸಬೇಕು. ಆತ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಯಾವಾಗ ಸಮಯ ಬರುತ್ತದೆಯೋ ಆಗ ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಅಂದ ಮೇಲೆ ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮರಾದ ನಮಗೆ ತಂದೆ ಪರಂಪಿತಾ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಪರಮ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆಯ ನೆನಪು ಮಕ್ಕಳಿಗೆ ಸದಾ ಇರಬೇಕು. ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಅನ್ನುವ ನೆನಪು ಮಕ್ಕಳಿಗೆ ಸದಾ ಇರಬೇಕು. ತಂದೆಯ ನೆನಪನ್ನು ಎಂದೂ ಮರೆಯಬಾರದು. ನಿಮಗೆ ಗೊತ್ತಿದೆ, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಸತ್ಯಯುಗದಲ್ಲಿ ಬಹಳ ಸಣ್ಣದಾದ ದೈವಿ ಪರಿವಾರ ಇರುತ್ತದೆ. ಕಲಿಯುಗದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ, ಅನೇಕ ಮತ ಇದೆ. ಸತ್ಯಯುಗದಲ್ಲಿ ಈ ಯಾವ ಮಾತು ಇರುವುದಿಲ್ಲ. ಇಡೀ ದಿನ ಮಕ್ಕಳಾದ ನೀವು ಜ್ಞಾನದ ಮಾತನ್ನು ಬುದ್ಧಿಯಲ್ಲಿ ನೆನಪು ಮಾಡಿಕೊಳ್ಳಬೇಕು. ಇದು ಶಿಕ್ಷಣ ಆಗಿದೆ. ಆ ಲೌಕಿಕ ಶಿಕ್ಷಣದಲ್ಲಿ ಎಷ್ಟೊಂದು ಪುಸ್ತಕ ಇರುತ್ತದೆ. ಪ್ರತಿಯೊಂದು ಕ್ಲಾಸ್ನಲ್ಲೂ ಹೊಸ ಹೊಸ ಪುಸ್ತಕವನ್ನು ಖರೀದಿ ಮಾಡಬೇಕಾಗುತ್ತದೆ. ಇಲ್ಲಿ ಯಾವುದೇ ಪ್ರಕಾರದ ಪುಸ್ತಕ ಇಲ್ಲ. ಇಲ್ಲಿ ಯಾವುದೇ ಪ್ರಕಾರದ ಶಾಸ್ತ್ರದ ಮಾತಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಕೇವಲ ಒಂದೇ ಮಾತಿದೆ. ಇಲ್ಲಿ ಒಂದೇ ಪ್ರಕಾರದ ಶಿಕ್ಷಣ ಇದೆ.
ಯಾವಾಗ ಇಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಇತ್ತು ಆಗ ರಾಜರ ರಾಜ್ಯ ಇತ್ತು. ಆಗ ರಾಜಾರಾಣಿಯ ಚಿತ್ರವನ್ನು ಬಿಟ್ಟು ಸ್ಟ್ಯಾಂಪ್ನಲ್ಲಿ ಬೇರೆ ಯಾರ ಫೋಟೋವನ್ನು ಕೂಡ ಹಾಕುತ್ತಿರಲಿಲ್ಲ. ವರ್ತಮಾನ ಸಮಯದಲ್ಲಿ ನೋಡಿ, ಎಷ್ಟೆಲ್ಲಾ ಜನ ಭಕ್ತರು ಇದ್ದು ಹೋಗಿದ್ದಾರೋ ಅವರ ಸ್ಟ್ಯಾಂಪನ್ನು ಕೂಡ ನಿರ್ಮಾಣ ಮಾಡುತ್ತಿರುತ್ತಾರೆ. ಯಾವಾಗ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇರುತ್ತದೆಯೋ ಆಗ ಕೇವಲ ಮಹಾರಾಜ ಮತ್ತು ಮಹಾರಾಣಿಯ ಒಂದೇ ಚಿತ್ರ ಇರುತ್ತದೆ. ಮೊದಲು ಎಷ್ಟೆಲ್ಲಾ ಜನ ದೇವತೆಗಳು ಇದ್ದು ಹೋಗಿದ್ದಾರೋ ಅವರೆಲ್ಲರ ಚಿತ್ರಗಳು ಸತ್ಯುಗದಲ್ಲಿ ಇರುವುದಿಲ್ಲ. ಎಷ್ಟೆಲ್ಲಾ ಜನ ದೇವತೆಗಳು ಮೊದಲು ಇದ್ದು ಹೋಗಿದ್ದರೋ ಆ ಎಲ್ಲಾ ದೇವತೆಗಳ ಚಿತ್ರ ಸಮಾಪ್ತಿಯಾಗಿ ಬಿಟ್ಟಿದೆ. ದೇವತೆಗಳ ಬಹಳ ಹಳೆಯ ಚಿತ್ರವನ್ನು ಮನಃಪೂರ್ವಕವಾಗಿ ಖರೀದಿ ಮಾಡುತ್ತಾರೆ. ಏಕೆಂದರೆ ಶಿವತಂದೆಯ ನಂತರ ನೆಕ್ಸ್ಟ್ ನಂಬರ್ನಲ್ಲಿ ದೇವತೆಗಳು ಇದ್ದಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ಅನ್ಯರಿಗೆ ಮಾರ್ಗವನ್ನು ತಿಳಿಸುವುದಕ್ಕೋಸ್ಕರ ಜ್ಞಾನವನ್ನು ನೀವು ಧಾರಣೆ ಮಾಡಿಕೊಳ್ಳುತ್ತೀರಾ. ಇದು ಸಂಪೂರ್ಣ ಹೊಸ ಶಿಕ್ಷಣ ಆಗಿದೆ. ಈ ಜ್ಞಾನದ ಮಾತನ್ನು ನೀವೇ ಕೇಳಿದ್ದೀರಿ ಮತ್ತು ನೀವೇ ಪದವಿಯನ್ನು ಪಡೆದುಕೊಂಡಿದ್ದೀರಿ. ಬೇರೆ ಯಾರಿಗೂ ಈ ಜ್ಞಾನದ ಮಾತು ಗೊತ್ತಿಲ್ಲ. ಪರಂಪಿತಾ ಪರಮಾತ್ಮ ತಂದೆ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಮಹಾಭಾರತ ಯುದ್ಧ ಕೂಡ ಪ್ರಸಿದ್ಧ ಆಗಿದೆ. ಮಹಾಭಾರತ ಯುದ್ಧದ ನಂತರ ಏನಾಗುತ್ತದೆ ಅನ್ನುವುದನ್ನು ಮುಂದೆ ಹೋದಂತೆ ನೀವು ನೋಡುತ್ತೀರಾ. ಕೆಲವರು ಒಂದು ಮಾತನ್ನು ಹೇಳಿದರೆ ಇನ್ನು ಕೆಲವರು ಇನ್ನೊಂದು ರೀತಿಯ ಮಾತನ್ನು ಹೇಳುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಮನುಷ್ಯರಿಗೆ ಎಲ್ಲಾ ಮಾತಿನ ಅನುಭವ ಆಗುತ್ತಾ ಹೋಗುತ್ತದೆ. ವಿಶ್ವಯುದ್ಧ ಅವಶ್ಯವಾಗಿ ಈಗ ನಡೆಯುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ವಿಶ್ವಯುದ್ಧ ನಡೆಯುವುದಕ್ಕಿಂತ ಮೊದಲೇ ಮಕ್ಕಳಾದ ನೀವು ನಿಮ್ಮ ಈ ಜ್ಞಾನದ ಶಿಕ್ಷಣದ ಮೂಲಕ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇನ್ನು ಅಸುರರು ಮತ್ತು ದೇವತೆಗಳು ಯುದ್ಧವನ್ನು ಮಾಡುವುದಿಲ್ಲ. ಈ ಸಮಯದಲ್ಲಿ ನೀವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ. ನಂತರ ನೀವೇ ಸತ್ಯುಗಕ್ಕೆ ಹೋಗಿ ದೈವಿ ಸಂಪ್ರದಾಯದವರಾಗುತ್ತೀರಾ. ಆದ್ದರಿಂದ ಈ ಜನ್ಮದಲ್ಲೇ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ನಂಬರ್ ಒನ್ ದೈವಿ ಗುಣ ಅಂದರೆ ಪವಿತ್ರತೆಯಾಗಿದೆ. ಈ ಶರೀರದ ಮೂಲಕ ನೀವು ಎಷ್ಟೊಂದು ಪಾಪವನ್ನು ಮಾಡುತ್ತಾ ಬಂದಿದ್ದೀರಾ. ಆತ್ಮಕ್ಕೆ ಪಾಪಾತ್ಮ ಎಂದು ಕರೆಯಲಾಗುತ್ತದೆ. ಆತ್ಮ ಈ ಕರ್ಮೇಂದ್ರಿಯದ ಮೂಲಕ ಎಷ್ಟೊಂದು ಪಾಪದ ಕಾರ್ಯವನ್ನು ಮಾಡುತ್ತದೆ. ಈಗ ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು ಎಂದು ಯಾರನ್ನು ನೋಡಿ ಹೇಳಲಾಗುತ್ತದೆ? ಆತ್ಮವನ್ನು ನೋಡಿ ಹೇಳಲಾಗುತ್ತದೆ. ಆತ್ಮವೇ ಕಿವಿಗಳ ಮೂಲಕ ಎಲ್ಲಾ ಮಾತನ್ನೂ ಕೇಳಿಸಿಕೊಳ್ಳುತ್ತದೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ ಅನ್ನುವ ಮಾತನ್ನು ಸ್ಮೃತಿಗೆ ತಂದುಕೊಟ್ಟಿದ್ದಾರೆ. ನೀವೇ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೀರಾ.
ಈಗ ಪುನಃ ನೀವು ಆ ರೀತಿ ದೇವತೆಗಳಾಗಬೇಕು. ಈ ಮಧುರವಾದ ಸ್ಮೃತಿ ನಿಮ್ಮ ಬುದ್ಧಿಯಲ್ಲಿ ಬಂದ ತಕ್ಷಣ ಪವಿತ್ರರಾಗುವಂತಹ ಸಾಹಸ ನಿಮಗೆ ಬರುತ್ತದೆ. ನಾವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡಿದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಅಭಿನಯ ಮಾಡುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಮೊಟ್ಟ ಮೊದಲು ನಾವೇ ಈ ರೀತಿ ದೇವತೆಗಳಾಗಿದ್ದೆವು. ಇದು ಒಂದು ಕಥೆಯಾಗಿದೆ. ಐದು ಸಾವಿರ ವರ್ಷದ ಮೊದಲು ನಾವೇ ದೇವತೆಗಳಾಗಿದ್ದೆವು ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಆತ್ಮನಾದ ನಾನು ಮೂಲವತನದ ನಿವಾಸಿಯಾಗಿದ್ದೇನೆ. ಆತ್ಮರಾದ ನಮಗೆ ಪರಮಧಾಮ ಮನೆ ಆಗಿದೆ ಅನ್ನುವ ವಿಚಾರ ಮೊದಲು ಸ್ವಲ್ಪ ಕೂಡ ನಮ್ಮ ಮನಸ್ಸಿನಲ್ಲಿ ಇರಲಿಲ್ಲ. ಪರಮಧಾಮದಿಂದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾವು ಈ ಸೃಷ್ಟಿಗೆ ಬರುತ್ತೇವೆ. ಈ ಸೃಷ್ಟಿಗೆ ಬಂದು ನಾವು ಸೂರ್ಯವಂಶಿ ಮತ್ತು ಚಂದ್ರವಂಶಿಗಳಾಗಿದ್ದೇವೆ. ಈಗ ನೀವು ಬ್ರಹ್ಮನ ಸಂತಾನರು ಅಂದರೆ ಬ್ರಾಹ್ಮಣ ವಂಶಿಗಳಾಗಿದ್ದೀರಾ. ನೀವೀಗ ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ಈಶ್ವರ ತಂದೆ ಕುಳಿತು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ, ಸರ್ವಶ್ರೇಷ್ಠ ಶಿಕ್ಷಕ, ಸರ್ವಶ್ರೇಷ್ಠ ಗುರು ಆಗಿದ್ದಾರೆ. ನಾವೀಗ ಪರಮಾತ್ಮ ತಂದೆಯ ಮತದಂತೆ ನಡೆದು ಮನುಷ್ಯರನ್ನು ಶ್ರೇಷ್ಠರನ್ನಾಗಿ ಮಾಡುತ್ತೇವೆ. ಮುಕ್ತಿ ಮತ್ತು ಜೀವನ್ಮುಕ್ತಿ ಎರಡೂ ಕೂಡ ಶ್ರೇಷ್ಠ ಆಗಿದೆ. ನಾವೀಗ ನಮ್ಮ ಮನೆಗೆ ಹೋಗುತ್ತೇವೆ. ನಂತರ ಪವಿತ್ರ ಆತ್ಮರಾಗಿ ಸತ್ಯುಗದಲ್ಲಿ ಬಂದು ರಾಜ್ಯವನ್ನು ಆಳುತ್ತೇವೆ. ಇದು ಚಕ್ರ ಆಗಿದೆ. ಈ ಚಕ್ರಕ್ಕೆ ಸ್ವದರ್ಶನ ಚಕ್ರ ಎಂದು ಕರೆಯಲಾಗುತ್ತದೆ. ಇದು ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಈ ಸ್ವದರ್ಶನ ಚಕ್ರ ಎಂದೂ ನಿಲ್ಲಬಾರದು. ಅಂದರೆ ನೀವು ಸ್ವದರ್ಶನ ಚಕ್ರವನ್ನು ತಿರುಗಿಸುವುದನ್ನು ಎಂದೂ ನಿಲ್ಲಿಸಬಾರದು. ಸ್ವದರ್ಶನ ಚಕ್ರವನ್ನು ತಿರುಗಿಸುವುದರಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವು ಸ್ವದರ್ಶನ ಚಕ್ರವನ್ನು ತಿರುಗಿಸುವುದರಿಂದ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ ಮತ್ತು ನಿಮ್ಮ ಪಾಪ ನಾಶ ಆಗುತ್ತದೆ. ಈಗ ಜ್ಞಾನವನ್ನು ಸ್ಮರಣೆ ಮಾಡಬೇಕು ಎಂದು ನಿಮಗೆ ಸ್ಮೃತಿ ಬಂದಿದೆ. ನೀವೀಗ ಕುಳಿತು ಮಾಲೆಯನ್ನು ಜಪ ಮಾಡಬೇಕು ಎಂದು ತಂದೆ ಹೇಳುವುದಿಲ್ಲ. ಆತ್ಮಕ್ಕೆ ಆಂತರ್ಯದಲ್ಲಿ ಜ್ಞಾನ ಇದೆ. ಮಕ್ಕಳಾದ ನೀವು ನಿಮ್ಮ ಸೋದರ ಸೋದರಿಯರಿಗೆ ಈ ಜ್ಞಾನವನ್ನು ತಿಳಿಸಬೇಕು. ಮಕ್ಕಳಾದ ನೀವೇ ಸಹಯೋಗಿಗಳಾಗುತ್ತೀರಾ. ಮಕ್ಕಳಾದ ನೀವೇ ತಂದೆಗೆ ಸಹಯೋಗಿಗಳಾಗುತ್ತೀರಾ. ಈಗ ಮಕ್ಕಳಾದ ನಿಮ್ಮನ್ನೇ ನಾನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತೇನೆ. ಈ ಜ್ಞಾನ ನನ್ನಲ್ಲಿ ಇದೆ. ಆದ್ದರಿಂದ ಜ್ಞಾನದ ಸಾಗರ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜರೂಪ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯಲಾಗುತ್ತದೆ.
ದೇವಿ ದೇವತಾ ಧರ್ಮದ ಬೀಜವನ್ನು ಶಿವತಂದೆ ಬಿತ್ತಿದ್ದಾರೆ. ಈಗ ನೀವು ದೇವಿ ದೇವತೆಗಳಾಗುತ್ತಿದ್ದೀರಾ. ಇಡೀ ದಿನ ಈ ಜ್ಞಾನದ ಸ್ಮರಣೆಯನ್ನು ಮಾಡುತ್ತಾ ಇರಿ, ಆಗ ಬಹಳಷ್ಟು ನಿಮ್ಮ ಕಲ್ಯಾಣ ಆಗುತ್ತದೆ. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು, ಪವಿತ್ರರಾಗಬೇಕು. ಪುರುಷರು ಮತ್ತು ಸ್ತ್ರೀಯರು ಇಬ್ಬರೂ ಒಟ್ಟಿಗೆ ಇದ್ದರೂ ಕೂಡ ಪವಿತ್ರರಾಗಿ ಇರುತ್ತಾರೆ. ಪತಿ ಪತ್ನಿ ಇಲ್ಲಿ ಒಟ್ಟಿಗೆ ಇದ್ದರೂ ನೀವು ಪವಿತ್ರರಾಗಿ ಇರುತ್ತೀರಾ. ಜಗತ್ತಿನಲ್ಲಿ ಬೇರೆ ಎಲ್ಲೂ ಇಂತಹ ಧರ್ಮ ಇಲ್ಲ. ನಿವೃತ್ತಿ ಮಾರ್ಗದಲ್ಲಿ ಕೇವಲ ಪುರುಷರು ಮಾತ್ರ ಇರುತ್ತಾರೆ. ಪುರುಷರು ಮಾತ್ರ ನಿವೃತ್ತಿ ಮಾರ್ಗಕ್ಕೆ ಹೋಗುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಸಾಧ್ಯ ಇಲ್ಲ. ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಕೂಡ ಹೇಳುತ್ತಾರೆ, ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಸಾಧ್ಯ ಇಲ್ಲ, ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗುವುದು ಕಷ್ಟ ಎಂದು. ಸತ್ಯಯುಗದಲ್ಲಿ ದೇವತೆಗಳು ಪವಿತ್ರರಾಗಿದ್ದರು ತಾನೆ. ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಗಾಯನ ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಶಿವತಂದೆ ನಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿ ಪುನಃ ದೇವತೆಯನ್ನಾಗಿ ಮಾಡುತ್ತಾರೆ. ನಾವೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೇವೆ. ನಂತರ ಯಾವಾಗ ನಾವು ವಾಮ ಮಾರ್ಗಕ್ಕೆ ಹೋಗುತ್ತೇವೋ ಆಗ ಶಿವತಂದೆಯ ಮಂದಿರವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡುತ್ತೇವೆ. ಮಕ್ಕಳಾದ ನೀವು ಎಂಬತ್ನಾಲ್ಕು ಜನ್ಮದ ಜ್ಞಾನವನ್ನು ಪಡೆದುಕೊಂಡಿದ್ದೀರಾ. ಈಗ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮದ ಜ್ಞಾನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ, ನಾನೀಗ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ. ಬೇರೆ ಯಾವ ಮನುಷ್ಯರೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈಗ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಆತ್ಮರಾದ ನೀವು ಈಗ ಪವಿತ್ರರಾಗುತ್ತಿದ್ದೀರಾ. ಆದರೆ ಈಗಲೇ ನಿಮ್ಮ ಶರೀರ ಇಲ್ಲಿ ಪವಿತ್ರ ಆಗಲು ಸಾಧ್ಯ ಇಲ್ಲ. ಆತ್ಮ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದ ನಂತರ ಅಪವಿತ್ರ ಶರೀರವನ್ನು ನೀವು ತ್ಯಾಗ ಮಾಡಬೇಕಾಗುತ್ತದೆ. ಎಲ್ಲಾ ಆತ್ಮರು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ಈಗ ಪವಿತ್ರ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಇನ್ನು ಉಳಿದ ಎಲ್ಲಾ ಆತ್ಮರು ವಾಪಸ್ ಮಧುರ ಮನೆಗೆ ಹೋಗುತ್ತಾರೆ ಅನ್ನುವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಜೊತೆ ಜೊತೆಗೆ ಮನೆಯನ್ನೂ ಕೂಡ ನೀವು ಅವಶ್ಯವಾಗಿ ನೆನಪು ಮಾಡಬೇಕು. ಏಕೆಂದರೆ ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಆ ಮನೆಯಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಬಲೆ ನಿಮಗೆ ಗೊತ್ತಿದೆ, ಪರಮಾತ್ಮ ಶಿವತಂದೆ ಈ ಬ್ರಹ್ಮನ ತನುವಿನಲ್ಲಿ ಬಂದು ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು. ಆದರೆ ನಿಮ್ಮ ಬುದ್ಧಿ ನಿಮ್ಮ ಮಧುರ ಮನೆಯಾದ ಪರಮಧಾಮದ ಜೊತೆಗೆ ಜೋಡಣೆ ಆಗಿರಬೇಕು. ಮಧುರ ಮನೆಯಾದ ಪರಮಧಾಮದಿಂದ ಬುದ್ಧಿಯೋಗ ಕಟ್ಟಾಗಬಾರದು. ಟೀಚರ್ ಮನೆಯನ್ನು ಬಿಟ್ಟು ಬರುತ್ತಾರೆ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ. ಟೀಚರ್ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಮನೆಯನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ. ಶಿಕ್ಷಣವನ್ನು ಕಲಿಸಿ ಪುನಃ ಟೀಚರ್ ಬಹಳ ದೂರದ ಸ್ಥಾನಕ್ಕೆ ಹೋಗುತ್ತಾರೆ. ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆ ಎಲ್ಲಿಗೆ ಬೇಕಾದರೂ ಹೋಗಬಹುದು. ಆತ್ಮ ಎಷ್ಟು ಸಣ್ಣ ಬಿಂದು ಆಗಿದೆ ಅಂದ ಮೇಲೆ ಆತ್ಮದ ಬಗ್ಗೆ ಕೇಳಿ ನಿಮಗೆ ಆಶ್ಚರ್ಯ ಆಗಬೇಕು. ಪರಮಾತ್ಮ ತಂದೆ ಆತ್ಮದ ಜ್ಞಾನವನ್ನು ನೀಡಿದ್ದಾರೆ. ಸ್ವರ್ಗದಲ್ಲಿ ಯಾವುದೇ ಪ್ರಕಾರದ ಕೊಳಕು ವಸ್ತು ಇರುವುದಿಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ಸ್ವರ್ಗದಲ್ಲಿ ಕೈ ಮತ್ತು ಕಾಲನ್ನು ಕೊಳಕು ಮಾಡುವಂತಹ ಯಾವ ವಸ್ತುವೂ ಇರುವುದಿಲ್ಲ. ನಮ್ಮ ಬಟ್ಟೆಯನ್ನು ಕೊಳಕು ಮಾಡುವಂತಹ ಯಾವ ವಸ್ತುವೂ ಸ್ವರ್ಗದಲ್ಲಿ ಇರುವುದಿಲ್ಲ. ಅಂದರೆ ಕೊಳಕು ಅಥವಾ ಗಲೀಜು ಸತ್ಯುಗದಲ್ಲಿ ಇರುವುದಿಲ್ಲ. ಎಷ್ಟು ಸುಂದರ ರೂಪದಲ್ಲಿ ದೇವತೆಗಳಿಗೆ ಸತ್ಯುಗದಲ್ಲಿ ಪಾಲನೆ ಸಿಗುತ್ತದೆ. ಸತ್ಯುಗದಲ್ಲಿ ಡ್ರೆಸ್ ಕೂಡ ಎಷ್ಟು ಫಸ್ಟ್ ಕ್ಲಾಸ್ ಆಗಿರುತ್ತದೆ. ದೇವತೆಗಳು ಎಷ್ಟು ಸುಂದರವಾದ ಡ್ರೆಸ್ ಅನ್ನು ಹಾಕಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ದೋಬಿಗಳ ಅವಶ್ಯಕತೆಯೇ ಇರುವುದಿಲ್ಲ. ಈ ಎಲ್ಲಾ ಮಾತನ್ನು ನೋಡಿ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಆತ್ಮಕ್ಕೆ ಗೊತ್ತಿದೆ, ಭವಿಷ್ಯದ ಇಪ್ಪತ್ತೊಂದು ಜನ್ಮದವರೆಗೂ ನಾವು ಈ ರೀತಿ ದೇವತೆಗಳಾಗುತ್ತೇವೆ. ಅಂದ ಮೇಲೆ ನೀವು ನಿಮ್ಮ ದೇವತಾ ಸ್ವರೂಪವನ್ನೇ ನೋಡಿಕೊಳ್ಳುತ್ತಿರಬೇಕು. ದೇವತೆಗಳ ಚಿತ್ರ ಎಲ್ಲರ ಬಳಿ ಇರಬೇಕು. ಅಂದರೆ ಲಕ್ಷ್ಮೀನಾರಾಯಣರ ಚಿತ್ರ ನಿಮ್ಮೆಲ್ಲರ ಬಳಿ ಇರಬೇಕು. ಈಗ ಪರಮಾತ್ಮ ತಂದೆ ನನ್ನನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಖುಷಿ ನಿಮಗೆ ಬಹಳಷ್ಟು ಇರಬೇಕು. ಇಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಪುನಃ ಏಕೆ ಅಳುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮಗೆ ಯಾವ ಮಾತಿನ ಚಿಂತೆಯೂ ಇರಬಾರದು. ದೇವತೆಗಳ ಮಂದಿರಕ್ಕೆ ಹೋಗಿ ಮಹಿಮೆಯನ್ನು ಗಾಯನ ಮಾಡುತ್ತಾರೆ. ದೇವತೆಗಳಾದ ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಾ ಎಂದು ಅಚ್ಯುತಂ ಕೇಶವಂ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಕೃಷ್ಣನಿಗೆ ಮಹಿಮೆಯಲ್ಲಿ ಎಷ್ಟೊಂದು ಹೆಸರನ್ನು ಹೇಳುತ್ತಾರೆ. ಈ ಎಲ್ಲಾ ಮಾತನ್ನು ಶಾಸ್ತ್ರದಲ್ಲಿ ಬರೆಯಲಾಗಿದೆ. ಶಾಸ್ತ್ರದ ಆ ಮಾತನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಶಾಸ್ತ್ರವನ್ನು ಯಾರು ಬರೆದರು? ವ್ಯಾಸ ಶಾಸ್ತ್ರವನ್ನು ಬರೆದರು ಎಂದು ಹೇಳುತ್ತಾರೆ. ವ್ಯಾಸರು ಶಾಸ್ತ್ರವನ್ನು ಬರೆದರು ಎಂದು ಹೇಳುತ್ತಾರೋ ಅಥವಾ ಕೆಲವು ಹೊಸ ಹೊಸ ಶಾಸ್ತ್ರಗಳು ನಿರ್ಮಾಣ ಆಗುತ್ತಿರುತ್ತದೆಯೋ? ಗ್ರಂಥಗಳು ಕೂಡ ಮೊದಲು ಬಹಳ ಸಣ್ಣದಾಗಿರುತ್ತದೆ.
ಆ ಸಣ್ಣ ಗ್ರಂಥವನ್ನು ಕೈಯಿಂದ ಬರೆದಿದ್ದರು. ಈಗ ಎಷ್ಟು ದೊಡ್ಡ ಗ್ರಂಥಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದ ಮೇಲೆ ಗ್ರಂಥದಲ್ಲಿ ಅನೇಕ ಮಾತನ್ನು ಸೇರಿಸಿರಬೇಕು ತಾನೆ. ಈಗ ಗುರುನಾನಕ್ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯೇಸು ಕ್ರಿಸ್ತ ಕೇವಲ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಯಾವಾಗ ಎಲ್ಲರೂ ಈ ಸೃಷ್ಟಿಗೆ ಬರುತ್ತಾರೋ ನಂತರ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಅಂದ ಮೇಲೆ ನಮ್ಮನ್ನು ಮನೆಗೆ ಕಳಿಸುವಂತವರು ಯಾರಾಗಿದ್ದಾರೆ? ಯೇಸು ಕ್ರಿಸ್ತ ನಮ್ಮನ್ನು ಮನೆಗೆ ಕಳಿಸುತ್ತಾರೇನು? ಇಲ್ಲ. ಯೇಸು ಕ್ರಿಸ್ತನ ಆತ್ಮ ಕೂಡ ಭಿನ್ನ ನಾಮರೂಪದಲ್ಲಿ ತಮೋ ಪ್ರಧಾನ ಸ್ಥಿತಿಯಲ್ಲಿ ಇದೆ. ಸತೋ ರಜೋ ತಮೋ ಸ್ಥಿತಿಯನ್ನು ಎಲ್ಲರೂ ತಲುಪಲೇಬೇಕು. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಎಲ್ಲರ ಸ್ಥಿತಿ ಜರ್ಜರೀಭೂತ ಸ್ಥಿತಿಯಾಗಿದೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈ ಸಮಯದಲ್ಲಿ ಎಲ್ಲಾ ಧರ್ಮದವರು ತಮೋ ಪ್ರಧಾನರಾಗಿದ್ದಾರೆ. ಈಗ ಎಲ್ಲರೂ ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು. ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗಲೇಬೇಕು. ಮೊದಲು ಹೊಸ ಧರ್ಮ ಸ್ಥಾಪನೆ ಆಗಬೇಕು. ಹೊಸ ಧರ್ಮ ಸತ್ಯುಗದಲ್ಲಿ ಇತ್ತು, ಈಗ ಆ ಹೊಸ ಧರ್ಮದ ಸ್ಥಾಪನೆ ಆಗಬೇಕು. ಪರಮಾತ್ಮ ತಂದೆ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಂತರ ಪುನಃ ವಿನಾಶ ಆಗುತ್ತದೆ. ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಅಂದ ಮೇಲೆ ಈಗ ನಿಮಗೆ ಸ್ಮೃತಿ ಬಂದಿದೆ. ಸಂಪೂರ್ಣ ನಾಟಕ ಚಕ್ರವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಈಗ ನಾವು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿ ವಾಪಸ್ ಮನೆಗೆ ಹೋಗುತ್ತೇವೆ. ನೀವು ಮಾತನಾಡುತ್ತಾ ನಡೆದಾಡುತ್ತಾ ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಶ್ರೀಕೃಷ್ಣ ಸ್ವದರ್ಶನ ಚಕ್ರಧಾರಿಯಾಗಿದ್ದರು. ಸ್ವದರ್ಶನ ಚಕ್ರದ ಮೂಲಕ ಕೃಷ್ಣ ಎಲ್ಲರನ್ನೂ ಸಾಯಿಸಿದರು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಅಕಾಸುರ, ಬಕಾಸುರ ಮುಂತಾದವರ ಚಿತ್ರವನ್ನು ತೋರಿಸುತ್ತಾರೆ. ಆದರೆ ಸತ್ಯಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಈಗ ಮಕ್ಕಳಾದ ನೀವು ಇಲ್ಲೇ ಸ್ವದರ್ಶನ ಚಕ್ರಧಾರಿಗಳಾಗಿ ಇರಬೇಕು. ಏಕೆಂದರೆ ಸ್ವದರ್ಶನ ಚಕ್ರದ ಮೂಲಕ ನಿಮ್ಮ ಪಾಪನಾಶ ಆಗುತ್ತದೆ. ಸ್ವದರ್ಶನ ಚಕ್ರದ ಮೂಲಕ ಅಸುರಿ ಗುಣಗಳು ಸಮಾಪ್ತಿಯಾಗುತ್ತದೆ. ದೇವತೆಗಳಿಗೂ ಮತ್ತು ಅಸುರರಿಗೂ ಯುದ್ಧ ನಡೆಯುವುದಿಲ್ಲ. ಅಸುರರು ಕಲಿಯುಗದಲ್ಲಿ ಇದ್ದಾರೆ, ದೇವತೆಗಳು ಸತ್ಯುಗದಲ್ಲಿ ಇರುತ್ತಾರೆ. ಮಧ್ಯದಲ್ಲಿ ಈ ಸಂಗಮ ಯುಗ ಇದೆ. ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಜ್ಞಾನದ ಹೆಸರು ಚಿಹ್ನೆ ಕೂಡ ಭಕ್ತಿಯಲ್ಲಿ ಇಲ್ಲ.
ಕೇವಲ ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಯಾವ ಆತ್ಮರು ಪವಿತ್ರರಾಗಿ ತಮ್ಮಷ್ಟಕ್ಕೆ ತಾವೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಅಂದ ಮೇಲೆ ಈಗ ನಿಮಗೆ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರದ ನೆನಪಿರಬೇಕು. ಈಗ ನಾವು ಸತ್ಯುಗಕ್ಕೆ ಹೋಗಿ ಸತ್ಯುಗದಲ್ಲಿ ಹೊಸ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಸತ್ಯುಗದಲ್ಲಿ ಏನು ಹೊಸ ಜನ್ಮ ಸಿಗುತ್ತದೆಯೋ ಪುನಃ ಯಾವ ಯುಗದಲ್ಲೂ ಅಂತಹ ಜನ್ಮ ನಮಗೆ ಸಿಗುವುದಿಲ್ಲ. ಶಿವತಂದೆ ಇಲ್ಲಿ ಇದ್ದಾರೆ, ಪುನಃ ಬ್ರಹ್ಮ ತಂದೆ ಕೂಡ ಇದ್ದಾರೆ. ಲೌಕಿಕ ತಂದೆ, ಪಾರಲೌಕಿಕ ತಂದೆ ಇಬ್ಬರೂ ಇಲ್ಲಿ ಇದ್ದಾರೆ. ಅಲೌಕಿಕ ತಂದೆಯಾದಂತಹ ಬ್ರಹ್ಮ ತಂದೆ ಕೂಡ ಇಲ್ಲಿ ಇದ್ದಾರೆ. ಇದು ಈ ಸಮಯದ ಮಾತಾಗಿದೆ. ಬ್ರಹ್ಮ ತಂದೆಗೆ ಅಲೌಕಿಕ ತಂದೆ ಎಂದು ಕರೆಯಲಾಗುತ್ತದೆ. ಮಕ್ಕಳಾದ ನೀವು ಆ ಶಿವತಂದೆಯ ಸ್ಮರಣೆಯನ್ನು ಮಾಡುತ್ತೀರಾ. ನೀವು ಬ್ರಹ್ಮ ತಂದೆಯ ಸ್ಮರಣೆಯನ್ನು ಮಾಡುವುದಿಲ್ಲ. ಬಲೆ ಬ್ರಹ್ಮನ ಮಂದಿರಕ್ಕೆ ಹೋಗಿ ಪೂಜೆಯನ್ನು ಮಾಡುತ್ತಾರೆ. ಯಾವಾಗ ಸೂಕ್ಷ್ಮ ವತನದಲ್ಲಿ ಸಂಪೂರ್ಣ ಅವ್ಯಕ್ತ ಮೂರ್ತಿಯ ರೂಪದಲ್ಲಿ ಬ್ರಹ್ಮ ತಂದೆ ಇರುತ್ತಾರೋ ಆಗ ಬ್ರಹ್ಮನ ಪೂಜೆ ನಡೆಯುತ್ತದೆ. ಬ್ರಹ್ಮ ತಂದೆ ಇಲ್ಲಿ ಶರೀರಧಾರಿ ಆಗಿರುವಾಗ ಪೂಜೆಗೆ ಯೋಗ್ಯ ಆಗಿರುವುದಿಲ್ಲ. ಈ ಬ್ರಹ್ಮ ತಂದೆ ಕೂಡ ಮನುಷ್ಯರೇ ಆಗಿದ್ದಾರೆ. ಮನುಷ್ಯರ ಪೂಜೆ ನಡೆಯುವುದಿಲ್ಲ. ಬ್ರಹ್ಮನಿಗೆ ಗಡ್ಡವನ್ನು ತೋರಿಸುತ್ತಾರೆ. ಅಂದ ಮೇಲೆ ಈ ಸಮಯದಲ್ಲೇ ಬ್ರಹ್ಮ ಇದ್ದಾರೆ ಎಂದು ನಿಮಗೆ ಗೊತ್ತಾಗಬೇಕು. ದೇವತೆಗಳಿಗೆ ಗಡ್ಡ ಅಂತೂ ಇರುವುದಿಲ್ಲ. ಈ ಎಲ್ಲಾ ಮಾತನ್ನು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ. ಈ ಎಲ್ಲಾ ಮಾತಿನ ತಿಳುವಳಿಕೆಯನ್ನು ಮಕ್ಕಳಿಗೆ ನೀಡಿದ್ದಾರೆ. ನಿಮ್ಮ ಹೆಸರು ಈಗ ಪ್ರಸಿದ್ಧ ಆಗಿದೆ. ಆದ್ದರಿಂದ ನಿಮ್ಮ ಮಂದಿರಗಳೂ ಕೂಡ ನಿರ್ಮಾಣ ಆಗಿದೆ. ಸೋಮನಾಥನ ಮಂದಿರ ಎಷ್ಟೊಂದು ಸರ್ವಶ್ರೇಷ್ಠ ಆಗಿದೆ. ಸೋಮರಸವನ್ನು ಸೋಮನಾಥ ಕುಡಿಸಿದರು ಎಂದು ಹೇಳುತ್ತಾರೆ. ನಂತರ ಏನಾಯಿತು? ಪುನಃ ಇಲ್ಲಿ ದಿಲ್ವಾಡ ಮಂದಿರವನ್ನು ನೋಡಿ. ದಿಲ್ವಾಡ ಮಂದಿರ ನಿಮ್ಮ ಸಂಪೂರ್ಣವಾದ ನೆನಪಾರ್ಥದ ಮಂದಿರ ಆಗಿದೆ. ದಿಲ್ವಾಡ ಮಂದಿರದಲ್ಲಿ ನಿಮ್ಮ ಸಂಪೂರ್ಣ ನೆನಪಾರ್ಥದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಕೆಳಗಡೆ ನೀವು ತಪಸ್ಸನ್ನು ಮಾಡುತ್ತಿದ್ದೀರಾ. ಮೇಲೆ ಸ್ವರ್ಗ ಇದೆ. ಸ್ವರ್ಗ ಬೇರೆ ಎಲ್ಲೋ ಮೇಲಿದೆ ಎಂದು ಜಗತ್ತಿನ ಮನುಷ್ಯರು ತಿಳಿದುಕೊಂಡಿದ್ದಾರೆ. ಮಂದಿರದಲ್ಲಿ ಕೆಳಗಡೆ ಸ್ವರ್ಗದ ಚಿತ್ರವನ್ನು ಎಲ್ಲಿ ನಿರ್ಮಾಣ ಮಾಡಲು ಸಾಧ್ಯ? ಅಂದ ಮೇಲೆ ಮೇಲೆ ಛತ್ನಲ್ಲಿ ಸ್ವರ್ಗದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ದಿಲ್ವಾಡ ಮಂದಿರದಲ್ಲಿ ಸ್ವರ್ಗದ ಚಿತ್ರವನ್ನು ನಿರ್ಮಾಣ ಮಾಡಿರುವಂತವರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು ಇದ್ದಾರೆ. ಅವರಿಗೂ ಕೂಡ ಈ ಜ್ಞಾನವನ್ನು ನೀವು ತಿಳಿಸಬೇಕು. ಈಗ ನಿಮಗೆ ಜ್ಞಾನ ಸಿಕ್ಕಿದೆ ಅಂದ ಮೇಲೆ ಅನೇಕರಿಗೆ ನೀವು ಈ ಜ್ಞಾನವನ್ನು ತಿಳಿಸಬಹುದು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆಂತರ್ಯದಿಂದ ಅಸುರಿತನವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ಸ್ವದರ್ಶನ ಚಕ್ರಧಾರಿಯಾಗಿರಬೇಕು. ಸಂಪೂರ್ಣ ಚಕ್ರವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನ ಜೊತೆ ಜೊತೆಗೆ ಮನೆ ಆದಂತಹ ಪರಮಧಾಮದ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರಬೇಕು. ಪರಮಾತ್ಮ ತಂದೆ ಯಾವ ಸ್ಮೃತಿಯನ್ನು ತಂದುಕೊಟ್ಟಿದ್ದಾರೋ ಆ ಸ್ಮೃತಿಯನ್ನು ಸ್ಮರಣೆ ಮಾಡುತ್ತಾ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸರ್ವ ಗುಣಗಳಲ್ಲಿ ಸಂಪನ್ನ ಆಗುವುದರ ಜೊತೆ ಜೊತೆಗೆ ಯಾವುದೋ ಒಂದು ವಿಶೇಷತೆಯಲ್ಲಿ ವಿಶೇಷ ಪ್ರಭಾವಶಾಲಿಗಳಾಗಿ, ಹೇಗೆ ಡಾಕ್ಟರ್ಗಳಿಗೆ ಜನರಲ್ ಕಾಯಿಲೆಯ ಜ್ಞಾನ ಗೊತ್ತಿರುತ್ತದೆ, ಅದರ ಜೊತೆ ಜೊತೆಗೆ ಯಾವುದೋ ಒಂದು ವಿಷಯದಲ್ಲಿ ವಿಶೇಷ ಜ್ಞಾನ ಇರುವ ಕಾರಣ ಡಾಕ್ಟರ್ಗಳು ಆ ವಿಷಯದಲ್ಲಿ ಫೇಮಸ್ ಆಗಿ ಬಿಡುತ್ತಾರೆ. ಅದೇ ರೀತಿ ಮಕ್ಕಳಾದ ನೀವು ಸರ್ವಗುಣಗಳಿಂದ ಸಂಪನ್ನ ಆಗಲೇಬೇಕು. ಆದರೂ ಕೂಡ ಯಾವುದೋ ಒಂದು ವಿಶೇಷತೆಯನ್ನು ವಿಶೇಷ ರೂಪದಲ್ಲಿ ಅನುಭವ ಮಾಡಬೇಕು ಮತ್ತು ಆ ವಿಶೇಷತೆಯನ್ನು ಸೇವೆಯಲ್ಲಿ ತೊಡಗಿಸುತ್ತಾ ಸೇವೆಯಲ್ಲಿ ಮುಂದೆ ಹೋಗಬೇಕು. ಹೇಗೆ ಸರಸ್ವತಿಗೆ ವಿದ್ಯೆಯ ದೇವಿ ಎಂದು ಕರೆಯುತ್ತಾರೆ, ಲಕ್ಷ್ಮಿಗೆ ಧನದ ದೇವಿ ಎಂದು ಕರೆದು ಪೂಜೆಯನ್ನು ಮಾಡುತ್ತಾರೆ. ಅದೇ ರೀತಿ ಸ್ವಯಂ ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದರೂ ಕೂಡ ಯಾವುದೋ ಒಂದು ವಿಶೇಷತೆಯಲ್ಲಿ ವಿಶೇಷವಾಗಿ ರಿಸರ್ಚ್ ಅನ್ನು ಮಾಡಿ ಸ್ವಯಂ ಅನ್ನು ಪ್ರಭಾವಶಾಲಿಯನ್ನಾಗಿ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ವಿಕಾರ ಅನ್ನುವ ಸರ್ಪವನ್ನು ಸಹಯೋಗದ ಹಾಸಿಗೆಯನ್ನಾಗಿ ಮಾಡಿಕೊಳ್ಳಿ, ಆಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಯಾವಾಗ ಮನಸ್ಸಿನಲ್ಲಿ ಪರಮಾತ್ಮ ತಂದೆ ಇರುತ್ತಾರೋ ಆಗ ಪುನಃ ಮನಸ್ಸನ್ನು ತಂದೆಯ ಜೊತೆಗೆ ಹೇಗೆ ಜೋಡಣೆ ಮಾಡುವುದು, ತಂದೆಯನ್ನು ಹೇಗೆ ಪ್ರೀತಿ ಮಾಡುವುದು ಅನ್ನುವ ಪ್ರಶ್ನೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಏಕೆಂದರೆ ಸದಾ ತಂದೆಯ ಪ್ರೀತಿಯಲ್ಲೇ ತಲ್ಲೀನರಾಗಿರುತ್ತೇವೆ. ಅಂದರೆ ತಂದೆಯ ಪ್ರೀತಿಯಲ್ಲಿ ಸದಾ ಲವಲೀನರಾಗಿರುತ್ತೇವೆ, ಪ್ರೀತಿಯ ಸ್ವರೂಪರಾಗಿರುತ್ತೇವೆ, ಮಾಸ್ಟರ್ ಪ್ರೀತಿಯ ಸಾಗರರಾಗಿರುತ್ತೇವೆ. ಅಂದ ಮೇಲೆ ಪ್ರೀತಿಯನ್ನು ಮಾಡುವ ಅವಶ್ಯಕತೆ ಇಲ್ಲ.
ನೀವು ಸ್ವಯಂ ಪ್ರೇಮ ಸ್ವರೂಪರಾಗಿ ಬಿಟ್ಟಿದ್ದೀರಾ. ಎಷ್ಟು ಜಾಸ್ತಿ ಜ್ಞಾನ ಸೂರ್ಯ ಆದಂತಹ ಪರಮಾತ್ಮ ತಂದೆಯ ಜ್ಞಾನದ ಕಿರಣ ಪ್ರಾಪ್ತಿಯಾಗುತ್ತದೆಯೋ ಅಥವಾ ಜ್ಞಾನದ ಪ್ರಕಾಶ ಜಾಸ್ತಿ ಆಗುತ್ತಾ ಹೋಗುತ್ತದೆಯೋ ಅಷ್ಟು ಜಾಸ್ತಿ ಪ್ರೀತಿಯ ಅಲೆ ಕೂಡ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗಬೇಕು. ಒಳ್ಳೆಯದು. Omshanti.